Hello friends, welcome to SmileTalk Paramedical channel. Friends, Sea Line Maritime Academy ಅನ್ನೋದು ಒಂದು ಮರ್ಚೆಂಟ್ ನೇವಿಗೆ ಟ್ರೈನಿಂಗ್ ಕೊಡುವಂಥ ಒಂದು ಸಂಸ್ಥೆ, ರೆಕಗ್ನೈಸ್ಡ್ ಇರುವಂಥ ಒಂದು ಸಂಸ್ಥೆ, ಉತ್ತರ ಪ್ರದೇಶದಲ್ಲಿ ಇರುವಂಥ ಒಂದು ಸಂಸ್ಥೆ. ಇವರು ಕೆಲಸ ಮಾಡಲಿಕ್ಕೆ ಬಯಸಿರುವಂಥ ವಿದ್ಯಾರ್ಥಿಗಳಿಗೆ ಒಂದು ಆನ್ಲೈನ್ ಮುಖಾಂತರ ಅಪ್ಲಿಕೇಶನನ್ನು ಕರೆಯಲಾಗಿದೆ. ಸೊ ಇಲ್ಲಿ starting salary as per the ಯಾವುದೆಲ್ಲ ಜಾಬ್ಗಳಿದ್ದಾವೆ, ಅದರ ಬೇಸ್ ಮೇಲೆ ಇಲ್ಲಿ ಸ್ಯಾಲ್ರಿ ಮಿನಿಮಮ್ 25,000, ಇದು 55,000ದ ತನಕದಿಂದ ಸ್ಟಾರ್ಟ್ ಆಗುತ್ತೆ. 100% ಗ್ಯಾರಂಟಿ ಜಾಬನ್ನು ಕೂಡ ಹೇಳ್ತಾ ಇದ್ದಾರೆ. ಸೊ ಇದು Navy ಒಳಗಡೆ ಇರುವಂತಹ ಒಂದು ಕೆಲಸ, ಇದರ ಬಗ್ಗೆ ಮಾಹಿತಿ ಇರುತ್ತೆ. ಸೊ ಮೇ ಬಿ ಯಾರಾದರೂ ಅಬ್ರಾಡ್ಗಳಿಗೆ ಮುಖಾಂತರ ಅಬ್ರಾಡ್ಗೆ ಒಂದು ಹೋಗಿ ಜಾಬ್ ಮಾಡಬೇಕು ಅಂತ ಬಯಸಿದರೆ, ಅಥವಾ ಅಬ್ರಾಡ್ಗಳನ್ನು ದೇಶ ವಿದೇಶ ಸುತ್ತಬೇಕು ಅಂತ ಏನಾದರೂ ಒಂದು ಆಸೆ ಮುಖಾಂತರ, ಜೊತೆಗೆ ಅರ್ನಿಂಗ್ ಕೂಡ ಮಾಡಬೇಕು ಅಂತ ಬಯಸಿದರೆ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗ್ಬೋದು. ಸೊ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತೇನೆ. ಹಾಗೆ ಈಗಲೇ ಅಡ್ಮಿಷನ್ಸ್ ಪ್ರೋಸೆಸ್ ಆರಂಭವಾಗಿದೆ. ಏನೆಲ್ಲ ಮಾಹಿತಿ ಇದೆ ಅಂತ ನಾವು ತಲೆ ಹಾಕಿದಾಗ, ಸೊ ಇಲ್ಲಿ ಒಂದು ನೋಟಿಫಿಕೇಷನ್ ಜಾರಿಯಾಗಿದೆ. ಈಗಾಗಲೇ 11ನೇ ತಾರೀಕಿಗೆ ಒಂದು ಆನ್ಲೈನ್ ಅಪ್ಲಿಕೇಶನ್ ಇಲ್ಲಿ ಆರಂಭವಾಗಿದೆ. ಲಾಸ್ಟ್ ಡೇಟು ಏಪ್ರಿಲ್ 30ಕ್ಕೆ ಕೊನೆ ದಿನ ಆಗಿರುತ್ತೆ. ರಿಟನ್ ಎಕ್ಸಾಮ್ ಮೇ ತಿಂಗಳಲ್ಲಿರುತ್ತೆ. ಆಮೇಲೆ ರಿಸಲ್ಟ್ಸ್ 3 ದಿನದಲ್ಲಿ ಅನೌನ್ಸ್ಮೆಂಟ್ ಮಾಡಿಬಿಡ್ತಾರೆ, ಟೆಂಪ್ರರಿ ರಿಸಲ್ಟನ್ನು. ನೋಡಿ, ಯಾವೆಲ್ಲ ಜಾಬ್ ಇದಾವೆ ಅಂತಂದ್ರೆ ಇಲ್ಲಿ ಪೋಸ್ಟನ್ನು deck rating, engine rating, seaman, cook, ನಾಲ್ಕು ಹುದ್ದೆಗಳನ್ನು ಕೊಡಲಾಗಿದೆ ಇಲ್ಲಿ. SSLC ಮತ್ತು PUC ಆದವರಿಗೆ ₹55,000 ಸ್ಯಾಲ್ರಿ ಇರುತ್ತೆ ಪರ್ ಮಂತ್. ಆಮೇಲೆ ಅಬೌವ್ ಕ್ವಾಲಿಫಿಕೇಷನ್ ಇದ್ದವರು ಕೂಡ ಅಪ್ಲಿಕೇಶನ್ ಇಲ್ಲಿ ಹಾಕ್ಬೋದು. ಆಮೇಲೆ ಇಲ್ಲಿ ಇಂಜಿನಿಯರ್ ರೇಟಿಂಗಿಗೆ ₹45,000 ಸ್ಯಾಲ್ರಿ ಇರುತ್ತೆ. ಸಿ ಮ್ಯಾನ್ಗೆ 38,000 ಮತ್ತು ಕುಕ್ಗೆ 35,000 ಪರ್ ಮಂತ್ ಇರುತ್ತೆ. ಏಜ್ ಇಲ್ಲಿ 17ರಿಂದ 25 ವರ್ಷ ಇರುತ್ತೆ. ಓನ್ಲಿ ಮೇಲ್ ಹುದ್ದೆಗಳನ್ನು ಇಲ್ಲಿ ಕರೆದಿದ್ದಾರೆ. ಮೇಲ್ ಕ್ಯಾಂಡಿಡೇಟ್ಗೆ. ಫ್ರೆಷರ್ಸ್ ಅಂದರೆ ರಿಸಲ್ಟ್ ವೇಟಿಂಗ್ ಮಾಡಿರುವಂಥ ವಿದ್ಯಾರ್ಥಿಗಳು ಕೂಡ ಹಾಕ್ಬೋದು. 100% ಗ್ಯಾರಂಟಿ ಜಾಬನ್ನು ಕೊಡಲಾಗುತ್ತೆ ಮತ್ತು ವೇರಿಯಸ್ ಕಂಟ್ರಿಗೆ ಕೂಡ ನಿಮಗೆ ಪ್ಲೇಸ್ಮೆಂಟನ್ನು ಮಾಡಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಬೇರೆ ದೇಶಗಳು ಕೂಡ ನಿಮಗೆ ಜಾಬನ್ನು ಹಾಕ್ತವೆ. ಇಲ್ಲಿ ಜನರಲ್ ಅವೇರ್ನೆಸ್ 25 ಮಾರ್ಕ್ಸು, ಸೋಷಿಯಲ್ ಸೈನ್ಸು 25, English 25, total 100 ಮಾರ್ಕ್ಸಿಂದ exam ಇರುತ್ತೆ. ಸೊ ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ನಿಮಗೆ ಏನಂತಂದರೆ, ನೀವು ಎಕ್ಸಾಮ್ ಅಪ್ಲಿಕೇಶನ್ ಹಾಕಿದ ಮೇಲೆ ಆನ್ಲೈನ್ ಮುಖಾಂತರ ಒಂದು ಇದನ್ನು ಏನು ಎಕ್ಸಾಮನ್ನು ಅಟೆಂಡ್ ಮಾಡ್ತೀರಿ. ಬಟ್ ಎಕ್ಸಾಮ್ ಸೆಂಟರ್ಗಳಲ್ಲಿ ನೋಡ್ಬೋದು, ಬಿಹಾರ್ ಇದೆ, ಜಾರ್ಖಂಡು, ಆಸಾಮು ಮತ್ತು ದೆಹಲಿ, ಪಂಜಾಬ, ರಾಜಸ್ಥಾನ, ಛತ್ತೀಸ್ಗಢ, ಮಧ್ಯಪ್ರದೇಶ, ಜಮ್ಮು ಕಾಶ್ಮೀರ, ಮಹಾರಾಷ್ಟ್ರ. ನಿಯರೆಸ್ಟ್ ಅಂದರೆ ಮಹಾರಾಷ್ಟ್ರ ನಮಗಿರೋದು. ವೆಸ್ಟ್ ಬಂಗಾಲ್, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಈ ಕಡೆಗಳಲ್ಲಿ ಒಂದು ಏನನ್ನು ಸ್ಟೇಟ್ಗಳಲ್ಲಿ ಎಕ್ಸಾಮ್ ಸೆಂಟರ್ಗಳನ್ನು ಮಾಡಲಾಗಿದೆ. ಸ್ಪೆಷಲಿ ನಮಗೆ ಸಮೀಪ ಆಗೋದು ಯಾವುದಂತಂದರೆ, ಓಕೆ, ಲಖನೌ, ಗೋರಖ್ಪುರ, ರಾಂಚಿ, ಲಖನೌ, ಗೋರಖ್ಪುರ, ಲಖನೌ. ಲಖನೌದಲ್ಲಿ ಎಕ್ಸಾಮ್ ಸೆಂಟರ್ ಇರೋದು. ನೀವು ಅಪ್ಲಿಕೇಶನ್ ಹಾಕಬೇಕಂದ್ರೆ ww.sealinemarine.inಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು. ಇದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಅಲ್ಲ, ಇದು ಪ್ರೈವೇಟ್ ಜಾಬ್ ಇರುತ್ತೆ. ಬಟ್ ಸ್ಯಾಲ್ರಿ ಕೂಡ ಇಲ್ಲಿ ಚೆನ್ನಾಗಿದೆ. ₹100 ಅಪ್ಲಿಕೇಶನ್ ಫೀಸ್ ಇರುತ್ತೆ. ಆ ಎಕ್ಸಾಮನ್ನು ನೀವು ಅಪಿಯರ್ ಆಗಬೇಕಾಗತ್ತೆ. ಕ್ವಾಲಿಫೈಡ್ ಆದಮೇಲೆ ನಿಮಗೆ ಹೈಟ್ ವೇಟನ್ನು ಚೆಕ್ ಮಾಡ್ತಾರೆ. ಮಿನಿಮಮ್ ಇಲ್ಲಿ ಹೈಟ್ ವೇಟನ್ನು ಕೂಡ ಮಿನಿಮಮ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸ್ಟ್ಯಾಂಡರ್ಡ್ ಅಂತ ಏನಿಲ್ಲ, 5 ಫೂಟ್ಗಿಂತ ಜಾಸ್ತಿ ಇದ್ದರೆ ಸಾಕು. ಈ ರೀತಿಯಾಗಿ ಒಂದು ಇಶ್ಯೂಗಳನ್ನು ಮಾಡಲಾಗಿದೆ. ಓಕೆ, ಮತ್ತು ಹೆಚ್ಚಿನ ಮಾಹಿತಿ ಕೂಡ ನಿಮ್ಗೆ ಬೇಕು ಅಂದರೂ ಕೂಡ ನೀವೇನು ಮಾಡ್ಬೋದು, ನಾನು ಡಿಸ್ಕ್ರಿಪ್ಷನ್ ಲಿಂಕನ್ನು ಕೊಟ್ಟಿರ್ತೀನಿ, ಹೋಗಿ ನೀವು ಅಪ್ಲಿಕೇಶನ್ಸ್ ಕೂಡ ಹಾಕ್ಕೋಬೋದು.